ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಸಂಡೇ ಅರ್ಲಿ ಮಾರ್ನಿಂಗು ಒಂದು ಒಳ್ಳೆ ಬ್ಯೂಟಿಫುಲ್ ರೈಡ್ ಹೊಂಟಿದ್ದೀವಿ. ನಾನು ನಮ್ಮ ಫ್ರೆಂಡ್ಸು ಅವ್ರು ಇನ್ನೂ ಅಲ್ಲಿ ಇನ್ನೂ ಜಾಯ್ನ್ ಆಗ್ತಾರೆ ಇನ್ನೊಂದು ಕಡೆಯಿಂದ. ಫೈನಲ್ ನಮ್ಮ ಗಾಡಿ ವಾರ್ಮಪ್ ಆಗ್ತಾ ಇದೆ ಈಗ. ಫ್ಯೂಯಲ್ ಅಂತ ಫ್ಯೂಯಲ್ ಇಲ್ಲ ಬ್ರೋ, ಫ್ಯೂಯಲ್ ಫುಲ್ಲು ಲೋ ಆಗಿದೆ, ಫ್ಯೂಯಲ್ ಇಲ್ಲವೇ ಇಲ್ಲ. ನೋಡಿ ಮಿಸ್ಟಿಗೆ ಏನೋ ಕಾಣಿಸ್ತಾನೆ ಇಲ್ಲ, ಮಿಸ್ಟ್ ಅಲ್ವಾ. ಬೆಳಗಿನ ಜಾವ 3 ಗಂಟೆ, ಎಲ್ಲ ಚಳಿ, ಫುಲ್ಲು ಚಳಿ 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 ಚಳಿ, ಫುಲ್ಲು ಚಳಿ, ಫುಲ್ಲು ನಿಂಬಲಾಗ್ತಾಯಿದೆ ಕೈಯೆಲ್ಲ. ಗಾಡಿ ಕ್ಲಚ್ಚಲ್ಲಿ ಸ್ಟಾರ್ಟೇ ಆಗ್ತಾಯಿಲ್ಲ, ಕ್ಲಚ್ ಹಿಡ್ಕೊಂಡು ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಆಗ್ತಾಯಿದೆ, ಬರೀ ನ್ಯೂಟ್ರಲ್ ಮಾತ್ರ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗ್ತಾಯಿದೆ. ಅದೇನು ಅಂತ ಚೆಕ್ ಮಾಡಿಸ್ಬೇಕು ಬಂದಮೇಲೆ. ಬಟ್ ಗಾಡಿ ಎಲ್ಲ ಹೋಗುತ್ತೆ, ಅದ್ರಕ್ಕೇನು ಡೌಟ್ ಇಲ್ಲ. ಫಸ್ಟು ಫ್ಯೂಯಲ್ ಸ್ಟಾಪ್ ಹಾಕೋಣ ಬನ್ನಿ ಈಗ.
ಇವಾಗ ಫುಲ್ ಟ್ಯಾಂಕು ಪೆಟ್ರೋಲ್ ಹಾಕ್ಸಿದ್ದೀನಿ ಬ್ರೋ, ಫುಲ್ ಟ್ಯಾಂಕು ನೋಡಿ ನಿಮ್ಗೆ ಕಾಣಿಸ್ತಿದೆ, ಫುಲ್ ಟ್ಯಾಂಕ್ ಹಾಕ್ಸಿದ್ದೀನಿ ಈಗ. ಇವಾಗ ರೈಡು ಹೊರಡೋದು, ಇವಾಗ ಮೀಟಪ್ ಪಾಯಿಂಟಿಗೆ ಹೋಗ್ಬೇಕೀಗ.
ಫೈನಲಿ ಹೊರಟಿದ್ದೀವಿ ಗಾಯ್ಸ್. ಮೂರು ಗಾಡಿ, Himalayan 450, Duke 250, RS 200, ಮೂರು ಗಾಡಿ ಹೋಗ್ತಾ ಇರೋದು. ಚಿಕ್ಕಮಂಗ್ಳೂರ್ ವೈಬ್ಸ್ ಎದುರುಗಡೆ ಇರೋರೇ ಕಾಣಿಸ್ತಾ ಇಲ್ಲ, ಫುಲ್ ಫಾಗ್ ಗಾಯ್ಸ್. ಸೂರ್ಯ ಎಲ್ಲಿದ್ಯಾ, ಬೇಗ ಬಾ. ರೋಡೇ ಕಾಣಿಸ್ತಿಲ್ಲ.
ನೋಡಿ ಈಗಾಗಲೇ ಟೈಮ್ 7:30, ಸೂರ್ಯ ಅಲ್ಲಿ ಹುಟ್ತವನೆ, ಈ ಕಡೆ ಹಿಮ ಬೀಳ್ತೈತೆ, ಇನ್ನು ಮಿಸ್ಟ್ ಇನ್ನು ಫಾಗ್ ಇನ್ನೂ ತುಂಬ್ಕೊಂಡೈತೆ. ಇನ್ನೂ ಫಾಗ್ ಕ್ಲಿಯರ್ ಆಗೋಕ್ಕೆ ಇನ್ನೂ ಅರ್ಧ ಗಂಟೆ 1 ಅವರ್ ಬೇಕು. ಅಲ್ಲಿವರೆಗೂ ಒಂದು ಫೋಟೋ ಸೆಕ್ಷನ್ ಮಾಡೋಣ ಅಂತ ಸೈಡ್ಗೆ ಹಾಕಿದ್ವಿ ಎಲ್ಲ ಸಾಕು. ಅಲ್ಲೂ ಸೈಕಾಗಿ ಬರ್ತಾಯಿತ್ತು ವೀಡಿಯೋ ಫೋಟೋಸ್ ಎಲ್ಲ. ಇನ್ಸ್ಟಾ ಸ್ಟೋರಿಗೆಲ್ಲ ಅಪ್ಲೋಡ್ ಮಾಡೋಕ್ಕೆ ಒಳ್ಳೊಳ್ಳೆ ಪಿಕ್ಸ್ ಎಲ್ಲ ಸಿಕ್ತು ಗಾಯ್ಸ್. ನೋಡಿ ಇವಾಗ ಬರುತ್ತೆ ಈಗ ಮಿಸ್ಟು, ಇನ್ನೂ ಎಷ್ಟು, ಇನ್ನೂ ರೋಡೇ ಕರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ, ಇನ್ನೂ 7:30 ಆದ್ರೂ. ನೋಡಿ ಅಲ್ಲಿ ಎಷ್ಟು ಮಿಸ್ಟ್ ಇದೆ, ಇನ್ನು ರೋಡ್ ಇನ್ನೂ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಬನ್ನಿ ಇವಾಗ ಬೆಟ್ಟ ಇಲ್ಲಿಂದ ಹಿಲ್ಸ್ ಸ್ಟಾರ್ಟು, Penukonda ಹಿಲ್ಸು. ಇಲ್ಲಿಂದ ಒಂದು ಸ್ವಲ್ಪ ದೂರ ಅಷ್ಟೇ ರೋಡ್ ಚೆನ್ನಾಗಿರೋದು. ಅದು ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ರೋಡೇ ಚೆನ್ನಾಗಿಲ್ಲ. ಒಂದು 4-5 ಕಿಲೋಮೀಟ್ರ್ ಇದೆ ಅಷ್ಟೇ ಗಾಯ್ಸ್ ಬೆಟ್ಟ ಇದು ರೋಡ್ ಮಾತ್ರ. ಬಟ್ ಎಂಡಿಂಗ್ ಪಾಯಿಂಟಲ್ಲಿ ಏನು ಅಂದರೆ ಏನೂ ಇಲ್ಲ, ಬರೀ ಡೆಡ್ ಎಂಡ್ ಅಷ್ಟೇ. ಬರೀ ಈ ರೋಡ್ಗೋಸ್ಕರನೇ ಅಷ್ಟು ಕ್ರೇಜ್ ಆಗ್ಬಿಟ್ಟೈತೆ. ರೋಡ್ ಮಾತ್ರ curve, tight tight curves. Super bike ತಂದರೂ ಫುಲ್ ಪೊಟೆನ್ಷಿಯಲ್ನ ಯೂಸ್ ಮಾಡೋಕ್ಕಾಗೋದೇ ಇಲ್ಲ. ಅದೇ ಚಿಕ್ಕ ಚಿಕ್ಕದಾಗಿ ಚಿಕ್ಕಿರೋ ಒಂದು 300 600 ಬೈಕ್ CC ಬೈಕ್ಗಳೆಲ್ಲ ಚೆನ್ನಾಗಿ ಆಟ ಆಡ್ಬೋದು. ಬಟ್ ದೊಡ್ಡ ದೊಡ್ಡ ಬೈಕಲ್ಲೆಲ್ಲ ಲೀನ್ಸು ಕಾರ್ನರ್ಸ್ ಎಲ್ಲ ತಗೊಳಕ್ಕಾಗಲ್ಲ, ಅದೊಂಥರ ರೋದನೆ.
ಪರವಶನಾದೆನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಮುನ್ನವೇ. ಇದಕ್ಕಿಂತ ಬೇಗ ಇನ್ನು ಸಿಗಬಾರದಿತ್ತಿ ನೀನು, ಎಂದಾದರೂ ಕೂಡಿಟ್ಟುಕೋ ನೀ ನನ್ನನು ಕಳೆಯುವ ಮುನ್ನವೇ. ಪರವಶನಾದೆನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಮುನ್ನವೇ.
ಎತ್ತ ಎತ್ತ ಲೈಟಾಗಿ ಎದ್ದೇಳ್ತು.
ಬಿಡು, ಅಲ್ಲಾಕ್ ಅಲ್ಲಾಕ್.
ಟ್ರೈ ಮಾಡು. ಅಷ್ಟೇನಾ ಅಷ್ಟೇನಾ? ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡು. ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡು.
ಟ್ರ್ಯಾಕ್ಷನ್ ಎಲ್ಲ ಇಲ್ಲ, ಹಾಕಿದ್ರಲ್ಲ ಇಲ್ಲ. ಟ್ರ್ಯಾಕ್ಷನ್ ಆಫ್ ಮಾಡ್ಬೋದಾ?
ಸೂಪರ್ ಮೋಟೋ ಆಯ್ತು, ಹಿಂದ್ಗಡೆ ABS ಅಷ್ಟೇ ಆಫ್ ಮಾಡೋದು.
ABS ಅಷ್ಟೇ ಅನ್ಸುತ್ತೆ.
ABS ಮುಂದೆ ಬಿಲ್ಲಿ ತಾನೆ ಇರೋದು.
ಡ್ಯುಯಲ್ ಚಾನಲ್ ಎರಡೂ ಇದೆ.
ಹಿಂದೆ ಅದು ಆಫ್
ಓ
ಎಷ್ಟೊಂದು ಪುಷ್ ತಗೋ ಕ್ಲೀನಾಗಿ.
ಇಲ್ಲ ಅಲ್ಲ, RTR ಹಾಕಿದ್ರಲ್ಲ ಆ ಥರ ಹಾಕ್ಸೋಣ. ಅಲ್ಲ RTR ಹಾಕ್ಸಿದ್ರಲ್ಲ ಆ ಥರ ಹಾಕ್ಸೋಣ.
ನಿಲ್ಸು, ತೆಗಿತೀನಿ.
ಕ್ಲ್ಯಾಂಪು
ಸಾಕು ಸಾಕು ಸಾಕು. ಅದು ವೈಟು ಗೊತ್ತಾಗೋದಿಲ್ಲ.
ವೈಟು ಸ್ಕೈ ವೈಟು. ಏಯ್ ಹಾಂ ಗೊತ್ತಾಯ್ತಲ್ಲ, ಬಣ್ಣ ಹಚ್ಕೊಂಬ.
ಜಾಕೆಟ್ ಹಾಕೋ ನೀನು, ಜಾಕೆಟ್ ಹಾಕೊಂಬಿಡು. ಏನ್ ಗೊತ್ತಾ?
ಸೇಮ್ ಐಸ್ ಕ್ಯಾಂಡಿ ಇನ್ನೊಂದು ಬಂತು. ವಾ
ಹಾ ತಡಿ, ಲ್ಯಾಂಡ್ಸ್ಕೇಪಲ್ಲಿ ಒಂದು ತೆಗೆದ್ಬಿಡ್ತೀನಿ ತಡಿ.
ಹಂಗೇರು ಹಂಗೇರು.
ಕ್ಲಿಕ್.
ಹಾಂ.
ನೆಕ್ಸ್ಟು.
ಪೋಸ್ ಕೊಡ್ತಾ ಇರ್ಬೇಕು.
ಬ್ಯಾಕ್ ವೀಲ್ ಎತ್ಬಿಡು, ಒಂದು ಸ್ಟಂಟ್ ಮಾಡು, ಅದೊಂದು ತಗೊಳ್ಳೋಣ.
ಸ್ಟಾಪಿಂಗ್ ಮಾಡ್ತೀಯಾ?
ಏ ಹಂಗಲ್ಲ ಹಂಗಲ್ಲ, ಓಡಿಸ್ಕೊಂಬ, ಈ ಮೇಲಿಂದ ಬಾ, ಬಂದು ಫ್ರಂಟ್ ಬ್ರೇಕ್ ಹಿಡಿ.
ABS of ಮಾಡೋಕ್ಕಾಗಲ್ವಾ?
ಇಲ್ಲ ವೈರ್ ಕಟ್ ಮಾಡಿದ್ರೆ ನಡೀತದಲ್ಲ, ವೈರ್ ಕಟ್ ಮಾಡ್ಕೊಳ್ಳೋಣ, ಆಮೇಲೆ ಹಾಕ್ಸ್ಕೊಳ್ಳೋಣ.
I, ABS of ಮಾಡಿದ್ರೆ ಮಾಡ್ಬೋದು, ಮಾಡ್ಬೋದು.
ಅವ್ರಿಗೆ ಬೀಜ ಹೊಡ್ಕೊಂಬಿಡ್ತಾರೆ ಅಂತ ಭಯ. ಅದು ಟ್ಯಾಂಕ್ ಹೈಟ್ ಐತಲ್ಲ, ಬೀಜ ಎಫೆಕ್ಟ್ ಆಗುತ್ತೆ.
ಏ ಮಾಡ್ಬೋದು, ಅವ್ನು ಬರ್ತಾ ಇಲ್ಲ ಅಷ್ಟೇ.
ಗಾಡ್ ಹಾಕಿಲ್ವಾ?
ಆರಾಮ.
ಹಾಕಿಲ್ವಂತೆ.
ಗಾಡ್ ಹಾಕಿಲ್ಲ, ಪ್ಯಾಡ್ ಹಾಕಿಲ್ವ ಅಂತ.
ಅಯ್ಯೋ, ಈ ಸಕ್ಕತ್ತಾಗೈತಲ್ಲ ವ್ಯೂ ಹಿಂದೆ ಹಿಂದೆ.
ಏನೋ ಸುಮ್ಮನೆ ಆ ಕಡೆ ನೋಡು.
I I I, ನಾಚ್ಕೋತೈತೆ
ಕ್ಯಾಪ್ ಕರೆಕ್ಟಾಗಿ ಹಾಕೋ, ಕ್ಯಾಪ್ ಕರೆಕ್ಟಾಗಿ ಹಾಕೋ ಹಿಂದಕ್ಕೆ.
ಮಗು, ನಾಚ್ಕೋತೈತೆ
ಅದು ಈ ಚಿಕ್ಕದ ಅದು. ಹಾ, ಹಂಗೆ ಫೇಸ್ ಕಾಣಲ್ಲ ಇಲ್ಲ ಅಂದ್ರೆ.
ಮಗು, ನಾಚ್ಕೋತೈತೆ. ಆ ಕ್ಲಿಕ್ ಮುಸ್ತಫಾ
ಏ ಫುಲ್ಲು ಬ್ರೀತ್ ಹೋಲ್ಡ್ ಮಾಡ್ದಾಗ ತೆಗಿ ಗೊತ್ತಾ, ಪೋಸ್ ಕೊಡ್ತಾರೆ ಹಂಗೆ.
ನೋಡು.
ಬ್ರೀತ್ ಯಾಕೆ ಹೋಲ್ಡ್ ಮಾಡ್ತೀಯಾ? ನಾರ್ಮಲ್ ಆಗಿ ನೋಡು. ನಗು, ಅದೇ ಕ್ಯಾಂಡಿಡು.
ಯಾರು ಈ ಥರ ಹಿಂಸೆ ಕೊಟ್ಟರೆ ಜನಗಳಿಗೆ ಯಾರು? ಇರೋಣ ಇರೋಣ ಇರೋಣ, ಗೋರೆಲ್ಲ ಅಡ್ಡ ಬತ್ತೈತೆ.
ನೀನ್ ಪಕ್ಕ ಪೋಸ್ ಕೊಡ್ತಾ ಇರಂಗೆ ಆಯ್ತದು. ಕ್ಯಾಂಡಿಡ್ ಕೊಡು ಸುಮ್ಮನೆ ಹಿಂಗ್ ನೋಡ್ಬಿಟ್ಟು ಒಂದು ಸ್ಮೈಲು.
ಇಲ್ಲ ಕ್ಯಾಂಡಿ ಕೊಡ್ಬೇಕಾ? ಕ್ಯಾಂಡಿ ಶಾಟ್ಕೊಂಡು ಕ್ಯಾಂಡಿ ಲಾಲಿಪಾಪ್ ನೋಡು, ಇವಾಗ ನಗ್ತಾರೆ.
ಕ್ಯಾಂಡಿ ಬೇಕಾ?
ಇವಾಗ ನಗೋದು ನಾವು ಅವಾಗಲೇ ನಕ್ಕಿದ್ರೆ ಎಷ್ಟು ಚೆನ್ನಾಗಿ ಬಂದಿರೋದು ಫೋಟೋ.
ಒಂದು ಹೆಲ್ಮೆಟ್ ಹಾಕೊಂಬಿಡು ಹೋಗ್ಲಿ.
ಇನ್ಯಾವ ಥರದ್ದು ನೋಡಿ, ರೋಡ್ ಮೇಲೆ ಕುತ್ಕೋತೀಯಾ, ತೆಗಿಯೋದು ಅದು ಚೆನ್ನಾಗಿರುತ್ತೆ.
ಹೆಲ್ಮೆಟ್ ಹಾಕೋ.
KTM ತಗೊಂಡವ್ರು ಆಲ್ಮೋಸ್ಟ್ ಎಲ್ಲ ಬಂದ್ಬಿಟ್ಟವ್ರು ಬಿಡು, ಅದ್ರೇನು ಎರಡನೇ ಮಾತೇ ಇಲ್ಲ.
ಆ ಕಡೆ.
ಏನು ಜನ ಗುರು, ಹೈವೇಲಿ ಅಕ್ಕಪಕ್ಕ ನೋಡೋದೇ ಇಲ್ಲ, ಹಂಗೆ ನುಗ್ತಾ ಇರ್ತಾನೆ ಇರ್ತಾರೆ. ಸೊ ಅಲ್ಲಿಂದ ಊಟ ಮಾಡಿಕೊಂಡು ಇವಾಗ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ ಗಾಯ್ಸ್. ನಾವು ಹೈವೇಲಿ ಬರ್ತಾ ಇರಬೇಕಾದ್ರೆ ಈ ವ್ಯಕ್ತಿ ಬರ್ತಾನೆ, ಸೆಂಟ್ರಲ್ಲಿ, ಸೆಂಟ್ರ್ ರೋಡಲ್ಲಿ ಹೋಗ್ತಾ ಇರ್ತಾನೆ. ನಾವು ಇವ್ನಿಗೆ ಹಾರನ್ ಮಾಡ್ತೀವಿ. ಹಾರನ್ ಮಾಡಿದಾಗ ಇವನು ಇಮಿಡಿಯೇಟು ಲೆಫ್ಟಿಗೆ ಹೋಗ್ಬೇಕಾಗಿ ಇವನು ಇಮಿಡಿಯೇಟಾಗಿ ರೈಟಿಗೆ ಎಳೆದ್ಬಿಡ್ತಾನೆ. ಆ ಟೈಮಲ್ಲಿ ನನ್ನ ಗೋಪ್ರೋ ಸ್ವಿಚ್ ಆಫ್ ಆಗಿರುತ್ತೆ. ಬ್ಯಾಟ್ರಿ ಚೇಂಜ್ ಮಾಡ್ಕೊಳ್ಳೋಕ್ಕೆ ಅಂತ ಸೈಡಿಗೆ ಹಾಕಿದಾಗ ಇವನು ಆವಾಗ ಊರವ್ರನ್ನೆಲ್ಲ ಕರ್ಕೊಂಬಂದು ಸೇರಿಸಿ ಗಲಾಟೆ ಮಾಡ್ಸೋಕ್ಕೆ ಟ್ರೈ ಮಾಡ್ತಾನೆ. ಬಟ್ ಅದ್ಯಾವುದು ನಡೆಯಲ್ಲ.
ಯಾರು ಪಾಸ್ ಆಗಲ್ಲ.
ಅಲ್ಲ ಚಿನ್ನ, ನೀನು ಹಾರನ್ ಹೊಡೆದಾಗ ರೈಟ್ಗೆ ಹೋಗ್ಬೇಕಾ ಲೆಫ್ಟ್ಗೆ ಹೋಗ್ಬೇಕಾ?
ಲೆಫ್ಟ್ ಅವರು ಬರ್ತಾರೆ, ನೀನ್ ರೈಟ್ ಬರ್ತೀಯ, ನಾನು ಎತ್ತು ಹೋಗ್ಬೇಕು.
ಅದು ಸೈಡಲ್ಲಿ ಹೋಗು, ಮತ್ತೆ ಸೈಡಲ್ಲಿ ಹೋಗು. ನಾನು ಹಾರನ್ ಅದಕ್ಕೆ ಮಾಡಿದ್ದು ಸೈಡ್ಗೆ ಹೋಗು ಅಂತ. ನೀನು ಹಾರನ್ ಹೊಡೆದಾಗ ರೈಟ್ಗೆ ಹೋಗ್ಬೇಕು.
ಆವಾಗ ಹೋಗ್ಲಾ ಇತ್ತು ಹೋಗ್ಲಾ ಇತ್ತು ಹೋದ್ರು.
ಎಲ್ಲ ಹೋಗಪ್ಪ, ಆಯಿತು. ಹೇ ಅಲ್ಲ ಅಣ್ಣ, ಹೆಲ್ಮೆಟ್ ಹಾಕ್ಬೇಕಣ್ಣ. ಹಾರನ್ ಹೊಡೆದ್ರೆ ಲೆಫ್ಟ್ಗೆ ಹೋಗ್ಬೇಕಾ ರೈಟ್ಗೆ ಹೋಗ್ಬೇಕಣ್ಣ?
ಈ ಮೂಲೆಯಿಂದ ಆ ಮೂಲೆ ಲಾಸ್ಟ್
ಹಿಂಗೆ ಹಾರನ್ ಹೊಡಿತಾ ಇದ್ದೀನಿ, ಲೆಫ್ಟ್ಗೆ ಹೋಗ್ಬೇಕು ತಾನೆ. ಇವ್ರು ರೈಟ್ಗೆ ಹೇಳಿದ್ರೆ ಯಾರಿಗಣ್ಣ ಬೇಜಾರಾಗಲ್ಲ? ಅದಕ್ಕೆ ಕೈ ತೋರಿಸ್ತೆ ಸೈಡ್ಗೆ ಹೋಗಲ್ಲೇ ಅಂತ. ಅದ್ರಲ್ಲಿ ಏನಣ್ಣ ತಪ್ಪು?
ಅಲ್ಲಿಂದ ಬೈಕೊಂಡ್ ಬರ್ತಾವನ ಅವನು.
ಏನೋ ಒಂದು ಮಾತು ಹೇಳ್ತೀವಿ, ಹೆಲ್ಮೆಟ್ ಹಾಕೊಂಡು ಹೋಗ್ರಿ ಅಂತ. ನಮ್ಮ ಮೇಲೆ ಇದು ಮಾಡಿದ್ರೆ ನಾವೇನಣ್ಣ ಮಾಡೋಣ? ಓಕೆ ಅಣ್ಣ, ಬಾಯ್ ಬಾಯ್ ಬಾಯ್.
ಕನಸಲಿ ತುಂಬ ಕೆಟ್ಟಿರುವೆನು ನಿನ್ನನ್ನು ಕೇಳದೆ, ರೆಕ್ಕೆಯ ನೀನೆ ಕಟ್ಟಿರಲು ಈ ಹೃದಯವು ಹಾರಿದೆ. ನನ್ನ ಕೌತುಕ ಒಂದೊಂದೇ ಹೇಳಬೇಕು.
ಇಲ್ಲಿಂದ ನನ್ನ ಫ್ರೆಂಡ್ಸ್ ಎಲ್ಲ ಹೊರಟ್ರು ಅವ್ರವ್ರ ಮನೆಗೆ. ಇಲ್ಲಿಂದ ನಾನು ಒಬ್ಬನೇ ನನ್ನ ಮನೆಗೆ ಹೋಗ್ಬೇಕು. ಈ ವಿಡಿಯೋ ನಿಮಗೇನು ಅನಿಸ್ತು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಸರಿ, ಮತ್ತೆ ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೂ tata, bye bye, take care your family, bye bye.